ಸಿಟಿ ರೌಂಡ್ಸ್ನಲ್ಲಿ DCM Parameshwar ಅಂಧ ದರ್ಬಾರ್ ಮೆರೆದಿದ್ದಾರೆ. ಗನ್ ಮ್ಯಾನ್ನಿಂದ ಶೂ ಮತ್ತು ಬಟ್ಟೆಯನ್ನ clean ಮಾಡಿಸಿಕೊಂಡಿದ್ದಾರೆ Parameshwar. City Rounds ವೇಳೆ ಬಟ್ಟೆ ಮತ್ತು ಶೂ ಮೇಲೆ ಗಲೀಜು ಬಿದ್ದಿತ್ತು. ಆಗ ಗಲೀಜನ್ನ clean ಮಾಡುವಂತೆ ಭದ್ರತಾ ಸಿಬ್ಬಂದಿಗೆ DCM ತಾಕೀತು ಮಾಡಿದ್ದಾರೆ. DCM ಆದೇಶದಂತೆ ಭದ್ರತಾ ಸಿಬ್ಬಂದಿ ಅದನ್ನ clean ಮಾಡಿದ್ದಾರೆ. Bangalore ಇನಲ್ಲಿ ರಾಜಕಾಲುವೆ ಪರಿಶೀಲನೆ ವೇಳೆ ಈ ಒಂದು ಘಟನೆ ನಡೆದಿದೆ. clean ಮಾಡಿಸಿಕೊಂಡು ವಿವಾದದ ಕೊಳೆಯನ್ನ ಇದೀಗ Parameshwar ಮೆತ್ತುಕೊಂಡಿದ್ದಾರೆ. ಭದ್ರತಾ ಸಿಬ್ಬಂದಿ ಅಂತಂದ್ರೆ ಇವ್ರು ಹೇಳಿದ್ದೆಲ್ಲ ಮಾಡುವಂತ ಆಳುಗಳು ಅನ್ನುವಂಥ ಭಾವನೆ ಇವರಲ್ಲಿ ಇದೆಯಾ ಅನ್ನುವಂಥದ್ದನ್ನ ಕೂಡ ಇಲ್ಲಿ ಗಮನಿಸಬೇಕಾಗುತ್ತೆ. ಗಲೀಜನ್ನ clean ಮಾಡುವಂತೆ ಭದ್ರತಾ ಸಿಬ್ಬಂದಿಗೆ ತಾಕೀತನ್ನ ಮಾಡಿದ್ರು. ಆಗ DCM ತಾಕೀತಿನಂತೆ, ಅಂದ್ರೆ ಅವರ ಆದೇಶದಂತೆ ಭದ್ರತಾ ಸಿಬ್ಬಂದಿ ಕೂಡ ಒಂದು ಗಲೀಜನ್ನ clean ಮಾಡಿದ್ರು. ಅಂದ್ರೆ ಇವರ ಅರ್ಥದಲ್ಲಿ ಭದ್ರತಾ ಸಿಬ್ಬಂದಿ ಅಂತಂದ್ರೆ ಏನು, ಇವ್ರು ಹೇಳಿದ್ದನ್ನೆಲ್ಲ ಮಾಡುವಂತ ಕೆಲಸದಾಳುಗಳ ರೀತಿಯಲ್ಲಿ ಅವರನ್ನ ಟ್ರೀಟ್ ಮಾಡಬೇಕಾದಂತ ಅಗತ್ಯವಿದೆಯಾ? DCM ಅವರಿಗೆ ನಿಜಕ್ಕೂ ಶೋಭೆ ತರುವಂತಹ ವಿಚಾರ ಇದಲ್ಲ. ಈ ಒಂದು ಸಣ್ಣ ವಿಚಾರ ಅವರ ಅರಿವಿಗೆ ಬರ್ಲಿಲ್ವಾ? ಇಂಥ ಒಂದು ಹೇಗೆ gun man ಅನ್ನ ಈ ರೀತಿಯಾಗಿ ನಡೆಸ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ? ನಿಜಕ್ಕೂ clean ಮಾಡಿಸ್ಕೊಂಡು ಒಂದ್ ರೀತಿ ವಿವಾದದ ಕೊಳೆಯನ್ನ DCM Parameshwar ಇದೀಗ ಮೆತ್ಕೊಂಡಿದ್ದಾರೆ. City Rounds ನಲ್ಲಿ ಒಂದು ಘಟನೆ ನಡೆದಿದೆ. ನೀವು ದೃಶ್ಯದಲ್ಲಿ ನೋಡಬಹುದು. ರಾಜಕಾಲುವೆಯನ್ನ ವೀಕ್ಷಿಸುವಂತ ಸಂದರ್ಭದಲ್ಲಿ ಅವರ ಬಟ್ಟೆ ಮತ್ತೆ ಶೂ ಮೇಲೆ ಏನೋ ಗಲೀಜು ಬಿದ್ದಿತ್ತು. ಆಗ ಭದ್ರತಾ ಸಿಬ್ಬಂದಿಗೆ ಅವರದು ತಾಕೀತನ್ನ ಮಾಡ್ತಾರೆ. ಆಗ ಅವರು ಒಂದು ಬಟ್ಟೆಯಲ್ಲಿ ನೀರದ್ಕೊಂಡು ಅದನ್ನ clean ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೌಜನ್ಯಕ್ಕೂ ಆ ಕಡೆ ತಿರುಗಿಯೂ ನೋಡ್ತಿಲ್ಲ DCM Parameshwar ಅವರು. ಈ ರೀತಿಯಾದಂತಹ ವರ್ತನೆ ನಿಜಕ್ಕೂ ಸಲ್ಲದು. ನಿಮ್ಮ ನಡವಳಿಕೆಯನ್ನ ಹತ್ತಾರು ಜನ ಗಮನಿಸ್ತಾ ಇರ್ತಾರೆ. ಸಾರ್ವಜನಿಕ ಜೀವನದಲ್ಲಿರುವಂಥವ್ರು ಮಾದರಿಯಾಗಿ ನಡ್ಕೊಳ್ಬೇಕಾಗತ್ತೆ. ನೀವು ಯಾವ ರೀತಿ ನಡ್ಕೊಳ್ತೀರಿ, ನಿಮ್ಮ ವರ್ತನೆ ಹೇಗಿರುತ್ತೆ ಅನ್ನುವಂಥದ್ದನ್ನ ನೋಡ್ಲಿಕ್ಕೆ ಸಾಕಷ್ಟು ಕಣ್ಣುಗಳಿರುತ್ತೆ. ಆದ್ರೆ ನೀವು ಈ ರೀತಿಯಾಗಿ ವರ್ತಿಸಿದ್ರೆ ನಿಜಕ್ಕೂ ವಿವಾದದ ಕೊಳೆಯನ್ನ ಈ ಮೂಲಕ DCM Parameshwar ಅವರು ಮೆತ್ತಿಕೊಂಡಿದ್ದಾರೆ. ಗನ್ ಮ್ಯಾನ್ನಿಂದ ಶೂ ಮತ್ತು ಬಟ್ಟೆಯನ್ನ clean ಮಾಡಿಸ್ಕೊಂಡಿದ್ದಾರೆ DCM Parameshwar. ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು, ಅವರ ಬಟ್ಟೆಯ ಮೇಲೆ ಬಿದ್ದಿರುವಂತಹ ಗಲೀಜನ್ನ ಭದ್ರತಾ ಸಿಬ್ಬಂದಿ ಅವರ gun man clean ಮಾಡ್ತಿರುವಂಥದ್ದನ್ನ ಗಮನಿಸಬಹುದಾಗಿದೆ. ಸೊ ಪಕ್ಕದಲ್ಲೇ ಮೇಯರ್ ಸಾಹೇಬ್ರು ಕೂಡ ಇದ್ದಾರೆ, ಅದನ್ನೆಲ್ಲ ನೋಡ್ತಾ ಇದ್ದಾರೆ. ನೋಡ್ಕೊಂಡು ಎಲ್ಲರೂ ಸುಮ್ಮನೆ ನಿಂತಿದ್ದಾರೆ. DCM Parameshwar ಅವರು ಕೂಡ ಅವ್ರಿಗಿದೊಂದು ಸಣ್ಣ ವಿಚಾರ ಅರಿವಿಗೆ ಬರಲಿಲ್ವಾ ಅಂತ, ಬಟ್ಟೆ ಮೇಲೆ ಬಿದ್ದಿರುವಂತಹ ಕೊಳೆಯನ್ನ ತೆಗಿಲಿಕ್ಕೆ ಅವರು ಭದ್ರತಾ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡ್ಕೊಂಡಿದ್ದಾರೆ. ಅಂದ್ರೆ ಇವರ ಜೊತೆಗಿರುವಂತಹ ಭದ್ರತಾ ಸಿಬ್ಬಂದಿಗಳು ಅಂತಂದ್ರೆ ಇವ್ರು ಹೇಳಿದ್ದ ಕೆಲಸವನ್ನೆಲ್ಲ ಮಾಡಬೇಕು ಅನ್ನುವಂಥ ನಿಯಮವಿದ್ಯಾ ಅನ್ನುವಂಥದ್ದನ್ನ ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಭದ್ರತಾ ಸಿಬ್ಬಂದಿಯ ಕೈಲಿ ಅವರ ಬಟ್ಟೆ ಮೇಲಿದ್ದಂತಹ ಗಲೀಜನ್ನ clean ಮಾಡಿಸ್ಕೊಂಡು ನಿಜಕ್ಕೂ ವಿವಾದದ ಕೊಳೆಯನ್ನ ಮೆತ್ಕೊಂಡಿದ್ದಾರೆ DCM Parameshwar ಅವರು. ಈ ವಿಚಾರ, ಈ ಒಂದು ಸಣ್ಣ ವಿಚಾರ ಅವರ ಅರಿವಿಗೆ ಬರ್ಲಿಲ್ವಾ? ಭದ್ರತಾ ಸಿಬ್ಬಂದಿ ಅಂತಂದ್ರೆ ಇವ್ರು ಹೇಳಿದ ಕೆಲಸವನ್ನೆಲ್ಲ ಮಾಡ್ಬೇಕಾ ಅಂತ?
ಲಿಖಿತ, ಏನು ಇವತ್ತು Bangalore ಇನ ಉಸ್ತುವಾರಿ ಸಚಿವರು ಹಾಗೂ DCM ಆಗಿರುವಂತಹ Parameshwar ಅವರು ಎರಡನೇ ದಿನದ ಏನಂದ್ರು ಎರಡನೇ ಬಾರಿ ಒಂದು ನಗರ ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ. ನಗರದ ಸಮಸ್ಯೆಗಳನ್ನು, ನಗರದಲ್ಲಿ ಯಾವ್ಯಾವ ಕಾಮಗಾರಿ ನಡೀತಾ ಇದೆ, ಏನೆಲ್ಲ ಸಮಸ್ಯೆಗಳಿದಾವು ಅಂತ ಒಂದು ಪರಿಶೀಲನೆ ಮಾಡಲು ಒಂದು ಪರಿಶೀಲನಾ ಒಂದು ಬೆಳಿಗ್ಗೆಯಿಂದಲೂ ನಡೀತಾ ಇದೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಏನೊಂದು ಹಲಸೂರು ವಾರ್ಡ್ನಲ್ಲಿ ಸಾಕಷ್ಟು ಒಂದು ಸ್ಲಮ್ಗಳಲ್ಲಿ ಸಂಚಾರ ಮಾಡಿರ್ತಾರೆ. ಸಂಚಾರ ಮಾಡಿ ಅದಲ್ಲದೆ ರಾಜಕಾಲುವೆ ಸುತ್ತಮುತ್ತ ಎಲ್ಲ ಹೋಗಿ ಒಂದು ಸಂಚಾರ ಮಾಡಿ ಒಂದು ವೀಕ್ಷಣೆ ಮಾಡಿದಾಗ ಅವರ ಬಟ್ಟೆ ಮತ್ತು ಶೂಗಳೆಲ್ಲ ಕೊಳೆ ಆಗಿರ್ತವು. ಈ ಕೊಳೆಯನ್ನು ಅಲ್ಲಿರುವಂತಹ ಏನು ಏನು DCM ಅವರ ಒಂದು gun man ಅದನ್ನು clean ಮಾಡ್ತಾ ಇರುವಂತದ್ದು ಸಾರ್ವಜನಿಕರ ಮುಂದೆ. ಅದು ಸಾಕಷ್ಟು ಜನರು ಅಲ್ಲಿ ನೆರೆದಿರ್ತಾರೆ. ಸಾರ್ವಜನಿಕರ ಮುಂದೆ ಒಂದು clean ಮಾಡುವಂತಹ ದೃಶ್ಯ ಕಂಡು ಬಂದಿರುವಂತದ್ದು. ಯಾಕಂದ್ರೆ ಎಲ್ಲ ಒಂದ್ ಕಡೆ ಭದ್ರತಾ ಸಿಬ್ಬಂದಿ ಅಂದ್ರೆ ಕೇವಲ ಅವರ ಒಂದು ರಕ್ಷಣೆಗಷ್ಟೇ ಅಲ್ಲ, ಅವರ ಎಲ್ಲ ರೀತಿಯ ಒಂದು ಕೆಲಸ ಮಾಡಲು ಒಂದು ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂತ ಮಾತು ಸಾರ್ವಜನಿಕ ವಲಯದಲ್ಲಿ ದಟ್ಟವಾಗಿ ಕೇಳಿ ಬರ್ತಾ ಇದೆ ಲಿಖಿತ. ಸೊ ಈ ಒಂದು ಏನು ಒಂದು DCM ಅವರ ನಡೆಯನ್ನು ಸಾಕಷ್ಟು ಸಾರ್ವಜನಿಕರು ಖಂಡಿಸಿರುವಂತದ್ದು. ಒಬ್ಬ gun man ಭದ್ರತಾ ಸಿಬ್ಬಂದಿಯನ್ನು ಈ ರೀತಿ ಬಳಸ್ಕೊಳ್ಳೋದು ಸರಿಯಲ್ಲ. ತಮ್ಮ ಅಧಿಕಾರದ ದರ್ಪವನ್ನು ಬಳಸಿಕೊಂಡು ಏನೊಂದು ಭದ್ರತಾ ಸಿಬ್ಬಂದಿ ಅಂದ್ರೆ ಅವ್ರನ್ನೆಲ್ಲ ಈ ರೀತಿ ಕೆಳಮಟ್ಟದ ರೀತಿಯಲ್ಲಿ ಒಂದು ಟ್ರೀಟ್ ಮಾಡಬಾರ್ದು ಅನ್ನುವಂತಹ ಮಾತು ಸಹ ಸಾಕಷ್ಟು ಕೇಳಿ ಬರ್ತಾ ಇದೆ ಲಿಖಿತ.
ಎಸ್ ಮಂಜುನಾಥ್, ಅಂದ್ರೆ ಇಲ್ಲಿ ಸಾರ್ವಜನಿಕ ಜೀವನದಲ್ಲಿರುವಂಥವ್ರು ಅಂದ ಮೇಲೆ ಸಾಕಷ್ಟು ಜಾಗರೂಕರಾಗಿ ನಡ್ಕೊಳ್ಬೇಕಾಗತ್ತೆ. ಯಾಕಂತಂದ್ರೆ ಅವರ ವರ್ತನೆಯನ್ನ ಸಾಕಷ್ಟು ಕಣ್ಣುಗಳು ಗಮನಿಸ್ತಿರುತ್ತೆ. ಆದ್ರೆ ಇದರ ಅರಿವು DCM ಸಾಹೇಬ್ರಿಗೆ ಇರ್ಲಿಲ್ವಾ? ಅಲ್ಲಿ ನಾವು ನೋಡಬಹುದು, ಆ ಭದ್ರತಾ ಸಿಬ್ಬಂದಿ DCM ಅವರ ಬಟ್ಟೆ ಮತ್ತು ಶೂ ಅನ್ನ clean ಮಾಡ್ತಾ ಇದ್ದಾರೆ, ಆದ್ರೆ ಅವ್ರ ಪಾಡಿಗೆ ಅವ್ರು ಸುಮ್ಮನೆ ನಿಂತಿದ್ದಾರೆ. ಅಂದ್ರೆ ಇಷ್ಟು ಕೆಟ್ಟದಾಗಿ ಟ್ರೀಟ್ ಮಾಡುವಂತ ಒಂದು ಅಗತ್ಯ ಇತ್ತ ಅಂತ.
ಲಿಖಿತ, ನಿಜಕ್ಕೂ ಆ ಒಂದು ಪ್ರಜ್ಞೆ ನಮ್ಮ gun man ಏನು ಒಬ್ಬ DCM ಅವರ gun man ಸಹ ನಮ್ ತರ ಒಬ್ರು, ಅವರು ಒಬ್ಬ ಸಾರ್ವಜನಿಕ ಮನುಷ್ಯ, ಅವ್ರಿಗೆ ಸಿಗ್ಬೇಕಾಗಿರುವಂತ ಗೌರವ ಕೊಡಬೇಕು ಅನ್ನುವಂತಹ ಭಾವನೆ ಅವರಲ್ಲಿದ್ರೆ ಈ ರೀತಿಯ ಒಂದು ಘಟನೆ ನಡೀತಾ ಇರ್ಲಿಲ್ಲ. ಯಾಕಂದ್ರೆ ಪ್ರತಿಯೊಬ್ಬರನ್ನೂ ಸಹ ಗೌರವಿಸಬೇಕಾಗಿತ್ತೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಏನು ಒಂದು DCM ಅವರು ಒಂದು ತಮ್ಮ ಬಟ್ಟೆ ಮತ್ತು ಶೂ ಅನ್ನು clean ಮಾಡಿಸ್ಕೊಂಡಿದ್ದಾರೆ. ಆ gun man ಸಹ ಜನರಿದ್ರೆ ಎದುರಿಗೆನೆ ಸಾಕಷ್ಟು ಜನರಿದ್ದಾರೆ, ಮೇಯರ್ ಇದ್ದಾರೆ, BBMP ಸದಸ್ಯರುಗಳು ಇದ್ದಾರೆ. ಸೊ ಅವ್ರ ಎದುರಿಗೆನೆ ಸಹ ಒಂದು clean ಮಾಡ್ತಾ ಇರುವಂತಹ ಆ ದೃಶ್ಯವನ್ನು ಸಾಕಷ್ಟು ಸಾರ್ವಜನಿಕ ವಲಯದಲ್ಲಿ ಒಂದು ವಿರೋಧ ವ್ಯಕ್ತವಾಗಿದೆ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಯ ತನಕ DCM ಅವರು ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆ ನೀಡಿಲ್ಲ. ಸೊ ಈಗಲೂ ಸಹ ಒಂದು ಅವರು ನಗರ ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಸಮಸ್ಯೆ ಇದೆ ಅಂತ ನೋಡ್ತಾ ಇದ್ದಾರೆ. ಕೊನೆಗೆ ಅವರಿಂದ ಈ ಒಂದು ಪ್ರತಿಕ್ರಿಯೆ ಒಂದು ಪಡೆಯುವಂತ ಪ್ರಯತ್ನ ಮಾಡ್ತೀವಿ. ಯಾವ ರೀತಿ ಒಂದು ರಿಯಾಕ್ಟ್ ಮಾಡ್ತಾರೆ ಅನ್ನುವುದನ್ನು ನಾವು ಸಾಕಷ್ಟು ಕುತೂಹಲ ಇದೆ, ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನ ಒಂದು ನಮ್ಮ ಅವರ ಪ್ರತಿಕ್ರಿಯೆಯ ನಂತರ ಗೊತ್ತಾಗ್ಲಿದೆ ಲಿಖಿತ.
ಮಂಜುನಾಥ್, ಹಾಗೆ ರಾಜಕಾಲುವೆಯನ್ನ ವೀಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾರೆ. ಹೌದು, ಸಹಜವಾಗಿ ಗಲೀಜಾಗುತ್ತೆ. ರಾಜಕಾಲುವೆ ಏನ್ ಇವ್ರಿಗೆ ಒಳ್ಳೆ ಪ್ಲೇಸ್ ಅಲ್ಲಿ ಏನ್ ಇರಲ್ವಲ್ಲ, ಮಾಲ್ ಅಲ್ಲಿ ರಾಜಕಾಲುವೆ ಇರಲ್ವಲ್ಲ. ರಾಜಕಾಲುವೆ ವೀಕ್ಷಣೆ ಮಾಡಕ್ ಹೋದಂತ ಸಂದರ್ಭದಲ್ಲಿ ಗಲೀಜಾಗೇ ಆಗುತ್ತೆ. ಆದ್ರೆ ಬಟ್ಟೆಗೆ ಸ್ವಲ್ಪವೂ ಕೊಳೆ ಮೆತ್ಕೊಳ್ಬಾರ್ದು, ಇವರ ವ್ಯಕ್ತಿತ್ವದಲ್ಲಿ ಏನೇ ಕೊಳೆ ಇದ್ರೂ ಕೂಡ ಅನ್ನುವಂಥ ಮನೋಭಾವನೆ ಇಲ್ಲಿ Parameshwar ಅವರದ್ದು ಕಾಣ್ತಾ ಇರುವಂಥದ್ದು. ಹಾಗೆ ಆ ಸಂದರ್ಭದಲ್ಲಿ ಅವರು ಏನು ತಮ್ಮ ಗನ್ ಮ್ಯಾನ್ಗೆ ಅದನ್ನ clean ಮಾಡುವಂತೆ ಆದೇಶವನ್ನ ಮಾಡ್ತಾರೆ ಅನ್ನುವಂಥದ್ದು. ಅಂದ್ರೆ ಇವರ ಸ್ಟಾಫ್ ಅನ್ನ, ಇವರ ಭದ್ರತಾ ಸಿಬ್ಬಂದಿಗಳನ್ನ ಇವ್ರು ಎಷ್ಟು ಕೀಳು ಮಟ್ಟದಲ್ಲಿ ನಡೆಸ್ಕೊಳ್ತಾರೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೋಚರವಾಗ್ತಿದ್ಯಾ ಅಂತ.
ಲಿಖಿತ, ಏನು DCM ಅವರು ಬೆಂಗಳೂರು ಉಸ್ತುವಾರಿ ಸಚಿವರಾದ ಮೇಲೆ ಇದು ಎರಡನೆಯ ಒಂದು Bangalore ಪ್ರದಕ್ಷಿಣೆ ಆಗ್ತಾ ಇರುವಂತದ್ದು, Bangalore ಇನ್ಸ್ಪೆಕ್ಷನ್ ಮಾಡ್ತಾ ಇರುವಂತದ್ದು. ಈ ಒಂದು ಸಂದರ್ಭದಲ್ಲಿ ಸಚಿವರು ಎಲ್ಲೆಲ್ಲಿ ಹೋಗ್ತಾರೆ, ಒಂದು ಏನೋ ಒಂದು ಸಮಸ್ಯೆ ಇರುವಂತಹ ಪ್ರದೇಶ ವೀಕ್ಷಣೆಗಿಂತ ಅಲ್ಲಿರುವಂತ ಏನು ಅಲ್ಲಿ ಅವರಿಗೆ ಒಂದು ಬಂದಿರುವ ಸಾರ್ವಜನಿಕರಿಂದ ಹಾರ ಮತ್ತು ಏನೋ ಒಂದು ಸ್ವಾಗತಕ್ಕೆ ಹೋಗ್ತಾ ಇದ್ದಾರೆ ಅನ್ನುವಂತ ಒಂದು ಮಾತು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಅವರು ಪ್ರದಕ್ಷಿಣೆ ಸಮಸ್ಯೆಗಳನ್ನು ಆಲಿಸುವುದಕ್ಕಿಂತ ತಮ್ಮ ಒಂದು ಏನೋ ಒಂದು ಪ್ರಚಾರಕ್ಕೆ ಬರ್ತಾ ಇದ್ದಾರೆ ಅನ್ನುವಂತ ಮಾತು ಸಹ ಕೇಳಿ ಬರ್ತಾ ಇದೆ. ಇದ್ರ ಜೊತೆಗೆ ಗನ್ ಮ್ಯಾನ್ ಸಹ ಯಾವುದೇ ಒಂದು ಪ್ರದೇಶಕ್ಕೆ ಅವರು ಭೇಟಿ ನೀಡಿದ್ರೆ ಕೇವಲ ಒಂದು 10 ನಿಮಿಷ ನಿಂತ್ಕೊಳ್ಳಲ್ಲ, ಕಾಟಾಚಾರಕ್ಕೆ ನೋಡ್ತಾರೆ, ಅಲ್ಲಿಂದ ತೆರಳ್ತಾರೆ. ಆ ನಿಜವಾಗಿ ಸಮಸ್ಯೆ ಇರುವಂತಹ ಪ್ರದೇಶವನ್ನು ಯಾವ ರೀತಿ ಡೆವಲಪ್ ಮಾಡಬೇಕು, ಏನೆಲ್ಲ ಸಮಸ್ಯೆ ಇದೆ ಅನ್ನುವಂತಹ ಸಮಸ್ಯೆಗಳನ್ನು ಸಹ ಸಾರ್ವಜನಿಕರೆಂದು ತಿಳಿದುಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತಿಲ್ಲ. ಕಾಟಾಚಾರಕ್ಕೆ ಬರ್ತಾರೆ, ಅಲ್ಲಿಂದ ಮತ್ತೊಂದು ಸ್ಥಳಕ್ಕೆ ಹೋಗ್ತಾರೆ. ಸೊ ಈ ರೀತಿ ಹೋಗುವಂತ ಸಂದರ್ಭದಲ್ಲಿ ಇವತ್ತು ಒಂದು ಏನೊಂದು ರಾಜ್ ಕಾಲುವೆ ಮತ್ತು ಸ್ಲಮ್ಗಳಲ್ಲಿ ಓಡಾಡ್ತಿರುವಾಗ ಅವರ ಬಟ್ಟೆ ಮತ್ತು ಒಂದು ಶೂಗೆ ಒಂದು ಗಲೀಜಾಗಿತ್ತು. ಗಲೀಜಾಗಿದ್ದನ್ನು ತಾವು clean ಮಾಡ್ಕೊಳ್ಳೋದು ಬಿಟ್ಟು ಒಂದು gun man ಕಡೆಯಿಂದ clean ಮಾಡ್ಕೊಂಡಿರುವಂತದ್ದು ಸಾಕಷ್ಟು ಎಲ್ಲಿ ಸಚಿವರು ಒಂದ್ ಕಡೆ gun man ಅನ್ನು ಸಾಕಷ್ಟು ಕೀಳು ಮಟ್ಟದಲ್ಲಿ ಕಾಣ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಲಿಖಿತ.
ಓಕೆ, ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ.